ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆತ್ಮೀಯರೇ ಮತ್ತು ದ್ವಿತೀಯ ಪಿ ಯು ಸಿಯ ವಿದ್ಯಾರ್ಥಿಗಳೇ, ಈ ಹಿಂದೆ ನೂರು ಅಂಕಗಳ ಪ್ರಶ್ನೆ ಪತ್ರಿಕೆ, ನಿಮ್ಮ ವಾರ್ಷಿಕ ಪರೀಕ್ಷೆಯಲ್ಲಿ ನೂರು ಅಂಕಗಳ ಪ್ರಶ್ನೆ ಪತ್ರಿಕೆಯನ್ನು ಎರಡು ವರ್ಷಗಳ ಹಿಂದೆ ಎಂಬತ್ತು ಅಂಕಗಳಿಗೆ ಕಡಿತಗೊಳಿಸಿರುವಂಥದ್ದು ನಿಮಗೆಲ್ಲ ಗೊತ್ತಿದೆ. ಹಾಗೆ ಉಳಿದ ಇಪ್ಪತ್ತು ಅಂಕಗಳನ್ನು ನಿಮ್ಮ ಕಾಲೇಜು ಹಂತದಲ್ಲಿ ಅಲ್ಲಿರುವಂತಹ ಪರೀಕ್ಷೆಯಲ್ಲಿ ಹತ್ತು ಅಂಕ ಮತ್ತು ಅಸೈನ್ಮೆಂಟಿಗೆ ಹತ್ತು ಅಂಕ, ಒಟ್ಟಿಗೆ ನಿಮಗೆ ಇಪ್ಪತ್ತು ಅಂಕಗಳನ್ನು ಕಾಲೇಜು ಹಂತದಲ್ಲಿಯೇ ನೀಡಿರುವಂಥದ್ದು ನಿಮ್ಗೆ ಗೊತ್ತಿದೆ. ಅದೇ ರೀತಿ ನೂರು ಅಂಕಗಳ ಪ್ರಶ್ನೆ ಪತ್ರಿಕೆಯನ್ನು ಉತ್ತರಿಸುವಾಗ ಮೂರು ಗಂಟೆ ಹದಿನೈದು ನಿಮಿಷ ಇತ್ತು. ಆ ಹದಿನೈದು ನಿಮಿಷಗಳನ್ನು ಪ್ರಶ್ನೆ ಪತ್ರಿಕೆಯನ್ನು ಓದಲು ಉಪಯೋಗಿಸ್ತಾ ಇರುವಂಥದ್ದು. ಎರಡು ವರ್ಷಗಳ ಹಿಂದೆ ಎಂಬತ್ತು ಅಂಕಗಳಿಗೆ ಇಳಿಸಿದರೂ ಕೂಡ ಆ ಸಮಯದ ಮಿತಿಯನ್ನು ಇಳಿಸಿರಲಿಲ್ಲ. ಅಂದರೆ ಮೂರು ಗಂಟೆ ಹದಿನೈದು ನಿಮಿಷವೇ ಇತ್ತು. ಹದಿನೈದು ನಿಮಿಷ ಪ್ರಶ್ನೆ ಪತ್ರಿಕೆಗೆ ಓದುವಂಥದ್ದು, ಉಳಿದ ಮೂರು ಗಂಟೆಯನ್ನು ಲಿಖಿತ ಪರೀಕ್ಷೆ ಇತ್ತು. ಆದರೆ ಈ ವರ್ಷದಿಂದ ಶಿಕ್ಷಣ ಇಲಾಖೆಯು ಆ ಸಮಯದ ಒಂದು ಮಿತಿಯನ್ನು ಇಳಿಸಿರುವಂಥದ್ದು. ಅಂದರೆ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತೈದನೆಯ ಸಾಲಿನಲ್ಲಿ ಈ ಲಿಖಿತ ಪರೀಕ್ಷೆಯನ್ನು ನಿಮಗೆಲ್ಲ ಗೊತ್ತಿದೆ, ಪ್ರಾಯೋಗಿಕವಾದರೆ ಎಪ್ಪತ್ತು ಅಂಕಗಳು, ಉಳಿದದ್ದು ಪ್ರಾಯೋಗಿಕ ರಹಿತವಾದದ್ದು ಎಂಬತ್ತು ಅಂಕಗಳ ಪ್ರಶ್ನೆ ಪತ್ರಿಕೆ ಇರುವಂಥದ್ದು. ಆದರೆ ಈ ವರ್ಷ ಸರಿಯಾಗಿ ಗಮನಿಸಿಕೊಳ್ಳಿ, ಈ ವರ್ಷದಲ್ಲಿ ಅದನ್ನು ಮೂರು ಗಂಟೆಗೆ ನಿಗದಿಪಡಿಸಿರುವಂಥದ್ದು. ಅಂದರೆ ನೀವೆಲ್ಲ ಪ್ರಶ್ನೆ ಪತ್ರಿಕೆಯನ್ನು ಓದಿಕೊಳ್ಳಲು ಹದಿನೈದು ನಿಮಿಷಗಳ ಕಾಲಾವಕಾಶವನ್ನು ಕೊಟ್ಟಿದ್ದಾರೆ. ಹಾಗೆ ಲಿಖಿತ ಅಂದರೆ ಅದನ್ನು ಬರೆದು ಉತ್ತರಿಸಲು ಎರಡು ಗಂಟೆಯ ಎರಡು ಗಂಟೆ ನಲವತ್ತೈದು ನಿಮಿಷ, ಅಂದರೆ ಮೂರು ಗಂಟೆ. ಒಟ್ಟಿಗೆ ಓದಲು ಹದಿನೈದು ನಿಮಿಷ, ಬರೆಯಲು ಎರಡು ಗಂಟೆ ನಲವತ್ತೈದು ನಿಮಿಷಗಳ ಕಾಲಾವಕಾಶವನ್ನು ನಿಗದಿಪಡಿಸಿರುವಂಥದ್ದು. ಸು ಅದನ್ನು ನೀವು ಗಮನದಲ್ಲಿ ಇರಿಸಿಕೊಳ್ಬೇಕು. ಇನ್ನು ಮನ್ ಇನ್ನು ಮುಂದೆ ಮೂರು ಗಂಟೆ ಹದಿನೈದು ನಿಮಿಷ ಇರುವುದಿಲ್ಲ, ಇರುವಂಥದ್ದು ಮೂರು ಗಂಟೆ ಹದಿನೈದು ನಿಮಿಷ ಓದಲು, ಎರಡು ಗಂಟೆ ನಲವತ್ತೈದು ನಿಮಿಷ ಬರೆಯಲು. ಇದನ್ನು ನೀವು ನೆನಪಿನಲ್ಲಿ ಇರಿಸಿಕೊಳ್ಳಿ. ಹಾಗೆ ಎನ್ ಎಸ್ ಕ್ಯೂ ಎಫ್ ಹಾಗೂ ಹಿಂದೂಸ್ಥಾನಿ ಸಂಗೀತ ವಿಷಯಗಳಲ್ಲಿ ಅಂದರೆ ಅಲ್ಲಿ ಅರವತ್ತು ನಲವತ್ತು ಅಂಕಗಳು ಇರುವಂಥದ್ದು. ಆ ಪ್ರಶ್ನೆ ಪತ್ರಿಕೆಗಳಿಗೆ ಉತ್ತರಿಸಬೇಕಾದಂತಹ ಅವಧಿಯಲ್ಲಿ ಯಾವುದೇ ಮಾರ್ಪಾಟು ಮಾಡಿರುವುದಿಲ್ಲ.
ಅದು ಎರಡು ಗಂಟೆ ಮೂವತ್ತು ನಿಮಿಷವೇ ಇರುವಂಥದ್ದನ್ನು ಈ ವರ್ಷವೂ ಕೂಡ ಅದೇ ಸಮಯವನ್ನು ಮುಂದುವರಿಸಲಾಗಿದೆ. ಆದರೆ ಇರುವಂಥದ್ದು ನೀವು ಯಾವ ಪ್ರಶ್ನೆ ಪತ್ರಿಕೆಯನ್ನು ಉತ್ತರಿಸ್ತೀರೋ ಮುಂದೆ ಬರುವಂಥ ಇಪ್ಪತ್ತ ನಾಲ್ಕು ಇಪ್ಪತ್ತೈದನೆಯ ಸಾಲಿನಲ್ಲಿ ಆ ವಾರ್ಷಿಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯಲ್ಲಿ ನಿಮಗೆ ಮಾರ್ಪಾಡು ಮಾಡಿರುವಂಥದ್ದು ಮೂರು ಗಂಟೆ ಹದಿನೈದು ನಿಮಿಷ ಓದಲು, ಎರಡು ಗಂಟೆ ನಲವತ್ತೈದು ನಿಮಿಷ ಬರೆಯಲು. ವಿದ್ಯಾರ್ಥಿಗಳೇ, ಇದನ್ನು ಗಮನದಲ್ಲಿ ಇರಿಸಿಕೊಳ್ಳಿ. ಸರಿ ವಿದ್ಯಾರ್ಥಿಗಳೇ, ನಿಮ್ಮ ಕನ್ನಡ ವಿಷಯದಲ್ಲಿ ಆಗಿರುವಂತಹ ಮಾದರಿ ಪ್ರಶ್ನೆ ಪತ್ರಿಕೆಯ ಬ್ಲೂ ಪ್ರಿಂಟ್ನ ವಿಡಿಯೋವನ್ನು ನಾನು ಈಗಾಗಲೇ ಹಾಕಿರ್ತೇನೆ. ಹಾಗೆ ಪ್ರಶ್ನೆ ಪತ್ರಿಕೆಯನ್ನು ಕೂಡ ಹಾಕಿರ್ತೇನೆ. ಹಾಗೆ ನಿಮ್ಮ ಕನ್ನಡ ಪಠ್ಯಪುಸ್ತಕದ ವಿಡಿಯೋಗಳನ್ನು, ಪಾಠಗಳ ವಿಡಿಯೋಗಳನ್ನು ಈಗಾಗಲೇ ನಾನು ಅಪ್ಲೋಡ್ ಮಾಡಿರ್ತೇನೆ. ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಹಾಗೆ ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ. ಸರಿ ವಿದ್ಯಾರ್ಥಿಗಳೇ, ಮುಂದೆ ಇನ್ನೊಂದು ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.